ತಮ್ಮ ಆತಿಗೆ ಏನಿಲ್ಲಪ್ಪ, ಒಂದಿಟ್ಟು ಏನಾರು ಹಾಕಪ್ಪ. ದೇವ್ರ ಚಲೋ ಮಾಡ್ಲಿಪ್ಪ ನಿನಗ, ದೇವ್ರ ಚಲೋ ಮಾಡಲಿ. ಹಾಂ ಹ್ಞೂ.
ಎಣ್ಣ, ಏನ್ ಬಿಸಿಲು ಮರಾಯ ಈ ಸಲಿ.
ಹೇಳ್ತಂಗಿ. ಏ ಅತಿ ಬಿಸಿಲು ಐತಿವಾ ಈ ಸರ್ತೆ. ಈಗ 10 ವರ್ಷದ ಹಿಂದೆ ಬಿಸಿಲು ಈ ಟೈಪ್ ಇತ್ತು. ಈ ವರ್ಷ ತನಕ ಅತಿ ಬಿಸಿಲು ಹೆಚ್ಚಾಗೈತಿ. ಹೊರಗೆ ಒಂದು ತಟ್ಟೆ ಇಟ್ಟು ಕಿಸಿಂದ ಅದ್ರೊಳಗೆ ಒಂದು ತತ್ತಿ ಹೊಡೆದು ಹಾಕಿದ್ರೆ ಆಮ್ಲೆಟ್ ಆಗೈತೆ, ಆ ಟೈಪ್ ಬಿಸಿಲು ಐತಿ. 42 ಡಿಗ್ರಿ ಸೆಲ್ಸಿಯಸ್ ವಾ ಬಿಸಿಲ.
ನಮ್ ಸಿಟಿನೇ ಪಾಡ್ಲಾ, ಹಳ್ಳಿ ವಾತಾವರಣ ತಂಪಂತಾರ, ನೋಡಿದ್ರೆ ಇಷ್ಟು ಬಿಸಿಲ ಇಲ್ಲಿ.
ಎಲ್ಲಿ ತಂಗಿ, ಇಲ್ಲೇ ಸ್ವಲ್ಪ ಗಿಡ ಗಂಟಿ ಇಲ್ಲ, ಅಲ್ಲಿ ಮುಂದೆ ಹೋಗಿ ಗಿಡ ಗಂಟಿ ಒಳಗೆ ಭಾಳ ತಂಪಿರ್ತೈತಿ. ಮತ್ತು ಈಗ ನಮ್ಮ ಗೌಡ್ರು ಎಲ್ಲ ಅರೇಂಜ್ಮೆಂಟ್ ಮಾಡ್ಯಾರತ್ತ ನಿನ್ನ ನೌಕರಿಗೆ. ಅಲ್ಲೆಲ್ಲ PDO ಅವ್ರ ಇವ್ರಿಗೆ ಹೇಳಿ ಕೇಸಿಂದ ಮತ್ತು ನಿಮ್ಮ ಟೀಚರ್ ನೌಕರಿ ಸೆಲೆಕ್ಷನ್ ಆದಂಗೆ ಕಾಣ್ತೈತಿ. ಮತ್ತು ಹೋಗಿ ಸೆಲೆಕ್ಷನ್ ಮಾಡ್ಕೊಂಡು ಬರ್ರಿ ನಡ್ರಿ. ಬಾ ತಂಗಿ.
ಉಶಪ್ಪ, ಎಷ್ಟು ಶೆಕಿ.
ಭಾಳ ಕಾವತ್ ತಂಗಿ.
ಹಾ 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 ಹಾ, ಏನು ತಂಪೈತ್ರಿ ಇಲ್ಲಿ. ತಣ್ಣನ್ ಗಾಳಿಗೆ ಜೀವ ನಿದ್ದಿ ಜೋಕಾಲಿ ಬಯಸೈತಿ.
ಅಣ್ಣ, ಇದು ಎಷ್ಟು ಹುಚ್ಚೈತಿ,
ಓ ತಂಗಿ. ಏ ಮೊದ್ಲ ಹುಚ್ಚಿವ
ಇಂಥ ಬಿಸಿ ಗಾಳಿಗೆ ತಂಪನ್ ಗಾಳಿನಾತನ.
ಹುಚ್ಚರು ಹುಚ್ಚರಲ್ಲ ಅವ್ರ.
ಅಕ್ಕಾರ ಯಾವ್ರಿ ನಿಮ್ದು?
ನಮ್ಮದು ಬಿಜಾಪುರ. ನಮ್ಮ ತಂಗಿಯಾರಿಗೆ ಇಲ್ಲಿ ಒಂದು ಟೀಚರ್ ಪೋಸ್ಟ್ ಕೆಲಸ ಸಿಕ್ಕತಿ, ಅದಕ್ಕೆ ಇಲ್ಲಿ ಬಂದದೀವು.
ಬಪ್ಪರೆ ಗಬ್ರು ಕಡಿಬ್ಯಾಡ ಕಡಿಬ್ಯಾಡ ಅಂದ್ರು ಬೆಳ್ದ ನಿತ್ತ ಗಿಡ ಮರ ಎಲ್ಲ ಕಡ್ದು ಸತ್ಯನಾಶ ಮಾಡಿ ಎದ್ದು ಕೆರೆ ಬಾವಿ ಎಲ್ಲ ಮುಚ್ಚಿ ಅದ್ರ ಮ್ಯಾಲ ಮನಿ ಮಠ ಕಟ್ಕೊಂಡು ಕೂತ್ರಿ. ಈಗ ಭೂಮಿ ಕಾದ ಕೆಂಡಾಗಿ ನಿಂತತಿ, ಬೆಂಕಿ ಉಗುಳಾಕತೈತಿ. ಅದಕ್ಕಂತ ಹೇಳಿ ನಮ್ಮ ಬೆಂಕಿ ಬಬಲಾದಿ ಮೂರು ಲೋಕದ ಗಂಡ ಅನ್ನಿಸ್ಕೊಂಡು ಬಬಲಾದಿ ಮುತ್ಯ ಹೇಳ್ಯಾನ್ರು ಮಕ್ಕಳ್ರ್ಯಾ, ಮೂರು ಲೋಕ ಪುಂಡಿ ಪತಾಲ್ಕಿ ದೋಸ್ರು. ಅನ್ನಾರ ಚಾ ಕುಡಿಯಾಕ ಒಂದು ಗಾಂಧಿ ನೋಟದ್ರ ಕೊಡ್ರಲೆ.
ಹಾಂ ರೊಕ್ಕ ಆಯ್ತು ತಗೋಲ್ಲ.
ಏ ಹುಚ್ಚ, ಸೈಡಿಗೆ ಬಾರೋ.
ಯಪ್ಪ ಸಾವ್ಕಾರ, ನಿಮ್ಮಂಥ ಸಾವ್ಕಾರ ಇರೋದ್ರಿಂದನ ಮಳಿ ಬೆಳಿ ಉಳ್ದಾವ್ರಿ. ಬಾಳು ಸಾವ್ಕಾರ ಅಂದ್ರನ ಬಂಗಾರ, ಬಾಳು ಸಾವ್ಕಾರನ ಮನಿ ಊಟ ಅಂದ್ರನ ಅಮೃತ, ಬಾಳು ಸಾವ್ಕಾರನ ಹೆಂಡತಿ ಕೈ ರುಚಿನ ರುಚಿ.
ಏ ಹುಚ್ಚಪ್ಪ, ಅದೆಷ್ಟರೇ ಗುಣಗಾನ ಮಾಡ್ತೀವೋ, ಭಾಳ ಹೊಗಳಬೇಡ. ತಗೋ ಹಿಡಿ, ಊಟ ಮಾಡ.
ಬಂದಾಳ ನೋಡ್ರಿ ಸಾವ್ಕಾರ ಕೈಯನ್ ಲಕ್ಷ್ಮಿ. ಮಗನ ಹೊಟ್ಟೆ ತುಂಬ ಊಟ ಮಾಡಾಕತ್ತ ನಡಿ. ಹ್ಞೂ ಹಾಂ, ಚಲೋ ಮಾಡಿ ಗಾಡಿನ ಗಾಡಿ ಚಲೋ ಮಾಡಿ. ಬುಡಿ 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 ಬುಡಿ.
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ನಮಸ್ಕಾರ.
ಹಾಂ, ನಾವು ಬಿಜಾಪುರದಿಂದ ಬಂದೀವಿ ರೀ. ನಿಮ್ಮ ಊರಾಗ ನಮ್ಮ ತಂಗಿಯರಿಗೆ ಟೀಚರ್ ಕೆಲಸ ಸಿಕ್ಕತೈತೆ ರೀ, ಅದಕ್ಕೆ ಬಂದೀವಿ.
ಹೌದು ರೀ, ನನಗೆ ಮೊನ್ನೆ ಕಾನ್ವೆಂಟ್ ಸ್ಕೂಲ್ ಹೆಡ್ ಮಾಸ್ಟರ್ ಭೇಟಿಯಾಗಿದ್ರು.
ಹಾಂ
ಒಂದೇನೋ ಟೀಚರ್ ಕೆಲ್ಸಕ್ಕೆ ಒಬ್ರು ಬೇಕಾಗಿರತ್ತೆ, ಅದು ನೀವು ಏನ್ರಿ?
ಹಾಂ, ಇವ್ರ ರೀ, ಇವ್ರ.
ಹೌದ್ರಿ, ನನಗೆ ಕೆಲ್ಸ ಸಿಕ್ಕದ್ರಿ.
ಹಾಂ, ಅಂದಂಗ ನಾ ಮುಚ್ಚ ಏನ್ರಿ ನಿಮಗೆ ಬಂದು ಕಾಡ್ಸ್ಯಾನನ್ರಿ?
ಹ್ಞೂ ರೀ, ಅವ ಈ ಬಿಸಿ ಗಾಳಿ ತಣ್ಣನ್ ಗಾಳಿ ಅನ್ನತಿದ್ರಿ, ನನಗರೆ ಅಂಜಿಕಿನೇ ಬಂದಂಗಾಯ್ತು.
ಅಂದಾಕ ಹೋಗ್ಬೇಡ್ರಿ, ಅವ ಹುಚ್ಚಲ್ಲ. ಕರೆ ಹೇಳ್ಬೇಕಾರ ಅವ ಲೆಕ್ಕದಾಗ ನಾವ ಹುಚ್ಚರಿ. ಆದ್ರೆ ಅವ ಚಲೋ ಇರ್ತಾನ್ರಿ, ಒಮ್ಮಿದೊಮ್ಮೆಲೆ ಹುಚ್ಚರಂಗೆ ಮಾಡ್ತಾನ ಅಷ್ಟ. ಆಯ್ತು ರೀ, ನೀವು ಟಮ್ ಟಮ್ದಾಗ ಬರ್ರಿ, ನಾ ಗಾಡಿ ಮೇಲೆ ಹೋಗ್ತೇನೆ. ಹೇಳ ಅವ್ರು ಟಮ್ ಟಮ್ದಾಗ ಕರ್ಕೊಂಬಾ.
ಹಾಂ, ಕರ್ಕೊಂಬರ್ತೀನಿ.
ಹ್ಞೂ
ತಂಗಿ, ಬಾಳು ಸಾವ್ಕಾರ ಏನವನು ಬುಲೋಟ್ ಗಾಡಿ, ಏನವನು ಚಸ್ಮಾ, ಏನವನ್ ಕೊಳ್ಳಾಗ ಬಂಗಾರ ಚೈನ, ಏನವನು ಕಾಲ್ಮರಿ, ಏನವನ್ ನಗೆ, ಭಾಳ ದೊಡ್ಡ ಸಾವ್ಕಾರದಾರ್ತಿ. ಏನವನ್ ಕೊಳ್ಳಾಗ ಕೈಯಾಗ ಬಂಗಾರ ಉಂಗ್ರ, ಕಿಸೆ ತುಂಬ ರೊಕ್ಕ. ತಂಗಿ.
ಹೌದ್ಲಾ ಅಣ್ಣ, ನನ್ಗೂ ಆಸೆ ಆಗತೈತಿ, ಆದ್ರ ಅವ್ರಿಗೆ ಹೆಂಡ್ತಿರಲ್ಲ.
ಆ ಬಿಡ್ಬೆ, ಆಕೇನ್ ಮಾಡ್ತಾಳು? ಏ ತಂಗಿ, ಬಾಳು ಸಾವ್ಕಾರ ಬುಲೆಟ್ ಗಾಡಿ ಮೇಲೆ ಹತ್ತ, ನಿನಗ ಮೊದ್ಲ ರಿಕ್ಷಾದಾಗ ತಿರುಗಿ ಬರ್ತೈತಿ. ಈ ಪಾಂಡ್ಯನ ಐಡಾ ಅಂದ್ರೆ ಬೇರೆ ಅದಾವ. ಈಗ ಬಾಳು ಸಾವ್ಕಾರದಾನ, ಮುಂದೆ ಹೋಗಿ ಬಾಳು ಮಾಮ ಕನ. ನನ್ನ ಐಡಾ ಹೆಂಗೈತೆ? ಚಪಾತಿ ಪಾಂಡು ಟಕ್ ಬುಳ್ಳಿ ಟಾಂಗು.
ಸಾವ್ಕಾರ, ನನಗ ಟಮ್ಟಮ್ದಾಗ ವಾಂತಿ ಬಂದಂಗ ಆಗ್ತೈತ್ರಿ, ನಾನು ನಿಮ್ ಗಾಡಿ ಮೇಲೆ ಬರ್ಲ್ರಿ?
ಹೌದ್ರಿ, ಅದಕ್ಕೆ ಆಯ್ತು ರೀ.
ಮತ್ತೇನ್ರಿ, ಪ್ರಯಾಣ ಎಲ್ಲ ಚಲೋ ಆತ್ರಿ?
ಹ್ಞೂ ರೀ.
ಮತ್ತು ಮನ್ಯಾಗೆಲ್ಲ ಆರಾಮದಾರ್ರಿ?
ಹ್ಞೂ ರೀ.
ಮಧ್ಯಾಹ್ನ ಊಟ ಆತ್ರಿ?
ಹ್ಞೂ ರೀ.
ನಿಮ್ಮ ಜೋಡಿ ಬಂದವ್ರ ಹೆಸರೇನ್ರಿ?
ಹ್ಞೂ ರೀ.
ಹ್ಞೂ ರೀ. ನಿಮ್ಮ ಹೆಸರು ರೀ?
ಹ್ಞೂ ರೀ.
ನಿಮ್ಮ ಹೆಸರೇ ಹ್ಞೂ ರೀ?
ಅಲ್ರಿ.
ಅಲ್ರಿ?
ಹ್ಞೂ ರೀ.
ಅಲ್ಲಪ್ಪ, ಆಕಿ ಹ್ಞೂ ರೀ ಅಲ್ರಿ ಇಷ್ಟು ಬಿಟ್ರೆ ಬೇರೆ ಏನು ಬರಂಗಿಲ್ಲೇನ? ಅದು ಹಂಗಲ್ರಿ, ನಿಮ್ಮ ಹೆಸರು ಏನ್ರಿ?
ಹ್ಞೂ ರೀ.
ಹಾಂ,
ಹಂಗಲ್ರಿ, ಈ ಗಾಳಿ ಸೌಂಡ್ ಒಳಗ ನನ್ಗೇನು ಕೇಳ್ಸವಲ್ದು, ನಿನ್ ಮಾತೇ ಕೇಳ್ಸವಲ್ಲು. ನನ್ನ ಹೆಸರು ಪಾರ್ವತಿ ಅಂತ. ಮನ್ಯಾಗ ಎಲ್ಲಾರು ಪ್ರೀತಿಯಿಂದ ಪಾರು ಅಂತಾರೆ, ಅದೇ ಸ್ಕೂಲ್ ಒಳಗ ಪಾರ್ವತಿ ಟೀಚರ್ ಅಂತಾರೆ. ನನಗ ನೀವು ಭಾಳ ಇಷ್ಟ ಆಗಿರಿ, ನೀವು ನನಗ ಪಾರು ಅಂತಾನೆ ಕರಿಬೋದು.
ಟೀಚರ್?
ಬರೀ ಪಾರು ಅಂದ್ರಲ್ಲ.
ಹಾಂ, ಪಾರು. ಪಾರು ಅವರ ಮನ್ಯಾಗ ನಾವು ಇಬ್ಬರೇ ಇರ್ತೀವಿ, ನಾನು ನನ್ನ ಹೆಂಡತಿ. ನನ್ನ ಹೆಂಡತಿ ಸರ್ಸು ಭಾಳ ಒಳ್ಳೆಕಿದಾಳ. ನಿಮ್ಗೆ ಏನ್ರಿ ಅನು ಆಪತ್ತು ಬಂದ್ರೆ ನಮ್ಮನ್ನು ಕೇಳ್ರಿ.
ಹಂಗಂದ್ರ ನೀವು ಮನ್ಯಾಗ ಇಬ್ರೇ ಇರ್ತೀರಿ, ಮಕ್ಕಳು ಮರಿ?
ಇನ್ನೂ ಆಗಿಲ್ರಿ.
ಚಲೋ ಆಯ್ತಲ್ಲ.
ಅಂದ್ರೆ?
ಏ ಬಳತಾಯ್ತ್ರಿ, ಗಾಡಿ ಚಾಲೂ ಮಾಡ್ರಿ.
ಓ ಹೌದ್ರಲ್ಲ, ನಾ ಮರ್ತಾ ಬಿಟ್ಟೇನ್ರಿ. ಸರಿ, ಹಂಗಾದ್ರೆ ಹೋಗೋಣ್ರಿ. ಗಚ್ಚ ಹಾಕೊಂಡ್ರಿ. ಏ ಈಕಿನ ಏನು ಮಕ ಮಕ ನೋಡ್ತಿ, ಹೋಗಿ ಒಂದ್ಸರಿ ನೀರು ತೊಗೊಂಬಾ. ಏ ಏನು ಪಿಕ್ಕಿ ಪಿಕ್ಕಿ ಮಕ ನೋಡ್ತಿ, ಬಂದವ್ರಿಗೆ ಚಾದು ಮಾಡಿಕೊಡು ತಲೆ ಹೋಗಿ ಚಾ ಮಾಡ್ಕೊಂಬರೋ ಹೋಗ. ನೀವು ತಗೋರಿ, ನೀವು ತಗೋರಿ ಪಾರು, ಬರ್ರಿ ನೋಡ್ರಿ.
Thank you.
ಅಯ್ಯೇ ಇದ್ರ ಸುಬ್ಲಿ, ಈಕಿಗೇನ ಒಂಟಿ ಅಕ್ಷರಲೇ ಮಾತಾಡ್ಸ್ತಾನ ನೀವು? ಅದಲ್ದ ಬಾಯಿ ತುಂಬ ಪಾರು ಅಂತ ಬೇರೆ ಕರಿತಾನ. ಊರ್ ಮಾಟ್ಗಾರ್ತಿ ಬರೋದು ತಡ ಇಲ್ದ ನನ್ನ ಗಂಡಿಗೆ ಏನಾರ ಮಾಟ ಮಾಡ್ಸ್ಯಾರೇನ.
ಏ ಮಕ ಏನ್ ಚಾ ಮಾಡ್ಕೊಂಬರಾಗ.
ಬಾಳು ಸಾವ್ಕಾರ, ನೀವು ಮೊದಲು ಕುಸ್ತಿ ಪಲ್ವಾನ್ರಾಗಿದ್ರನ?
ಹೌದು, ನೀ ಹೆಂಗೆ ತಿಳ್ಕೊಂಡು? ಕರೆ ಹೇಳ್ಬೇಕಂದ್ರೆ ನಾನು ಮೊದಲ ಗರಡಿ ಒಳಗೆ ಪಳಗೀನಿ. ನಂದು ಬನಹಟ್ಟಿಯಿಂದ ಕೊಲ್ಲಾಪುರ ತನಕ ದೊಡ್ಡ ಹವಾ ಐತಿ. ನನ್ನ ಮುಂದೆ ಎಲ್ಲ ಪೈಲ್ವಾನ್ರು ಸೋತಾರೆ.
ಅದೇ ಅನ್ಕೊಂಡೆ ರೀ, ಈ ನಿಮ್ಮ ತೋಳ, ನಿಮ್ಮ ಕಲ್ಲಿ ಮೀಸಿ, ನಿಮ್ಮ ಆಕಾರ ನಾವಲ್ಲವಾ?
ಆಕಾರ ನೋಡ್ತಿದ್ರೆ
ಬಿಸ್ಲಿಂದಾಗಿ ಬಾಳು ಸಾಹೇಬ್ರಿಗೆ ನೆತ್ತಿಗೇರ್ದಂಗ ಐತಿ. ನೀರ್ ಕುಡ್ಕಾರ ತಂಪ್ ಮಾಡ್ಕೋರಿ, ಹಂಗ ಚಾನು ಕುಡೀರಿ.
ನೀರು ಕುಡೀರಿ, ಮ್ಯಾಲ ಬೇಕಾದ್ರೆ ಒಂದು ಕಪ್ ಚಾನು ಕುಡೀರಿ. ಈಕಿ ನನ್ನಾಕಿ ಸರಸ್ವತಿ ರೀ. ನಾ ಹಿಂಗ ಊರ ಮೇಲೆ ಹಿರ್ತಾನ ಮಾಡ್ಕೋತ, ಪಂಚಾಯತಿ ಮಾಡ್ಕೋತ, ರಾಜಕಾರಣ ಅಂತ ಹೋಗ್ತಾನೆ. ನಾವು ಹೋದಾಗ ನನ್ನ ಮನೆ ಜಾಕಿಲಿ ನೋಡ್ಕೋತಾಳೆ, ಮತ್ತು ಈಕನ ಎಲ್ಲ ಸಂಭಾಳಿಸ್ತಾಳೆ.
ಗಪ್ಲಿಪ್ಪ, ರಿಕ್ಷಾದವ ರೊಕ್ಕ ಕೊಡ್ಬೇಕು. ನಿಧಾನ ಗೌಡ್ರ ಮನಿ
ಹ್ಞೂ, ಇದೋನಪ್ಪ ನಮ್ಮ ಸಾವ್ಕಾರ ಮನಿ, ಭಾಳ ಸಾವ್ಕಾರ ಮನಿ ಇದ.
ನಿಮ್ಮ ಸಾವ್ಕಾರ್ದಿದ. ಹಾಂ ಹಾಂ ಹಾಂ. ಏ ಹುಚ್ಚಪ್ಪ, ಸಾವ್ಕಾರ ಭಾಳ ಶ್ರೀಮಂತರದಾರತ್ಲ.
ಸಾವ್ಕಾರಗಳು ಶ್ರೀಮಂತರ ಇರ್ತಾರೋ.
ಹ್ಞೂ ಹ್ಞೂ, ಹೌದು ಹೌದು. ನಿನ್ನ ಬಾಯಿಲಿನ ಕೇಳಿ ನೀವು ಸಾವ್ಕಾರಗಳು ಶ್ರೀಮಂತ ಇರ್ತಾರು.
ಬರ್ರಿ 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 ಬರ್ರಿ, ನಾನು ನಿಮಗೆ ಮನೆ ತೋರಿಸ್ತಾನೆ.
ಯವ್ವ ಗೌಡ್ತ್ಯಾರ, ಯಾವತ್ತೂ ನಿಮ್ಮ ಮುಖ ಕಮಲ್ದಂಗ ಅರಳ್ತಿತ್ತ. ಇಂದು ಯಾಕೋ ಮುಖ ಸಾಪಕ್ ಮಾಡ್ಯಾರಿಲ್ಲ ಯಾಕ?
ಬಂಗಾರದಂತ ನನ್ನ ಗಂಡಗ ಆ ಮಾಟ್ಗಾರ್ತಿ ಬರ್ತಿದ್ದಾಗ ಮಾಟ ಮಾಡ್ಸಾಳ ಮದ್ದರ್ದಾಳ ಒಂದು ತಿಳಿದಂಗ ಆಗೈತ ನಂಗ.
ಯವ್ವ ಗೌಡ್ತ್ಯಾರ, ನೀವು ಹೆಣ್ಣ, ಆಕಿನೂ ಹೆಣ್ಣ, ನೀವು ಗೌಡ್ತಿ ಗರ್ತಿ ಗಂಗವ್ ಯವ್ವ ನೀವು. ಆಕಿ ಹಾಂ ಅದೆಲ್ಲ ಬ್ಯಾಡ ಬಿಡವ್ವ, ಬ್ಯಾಡ ಬಿಡ ಅದನ್ನೆಲ್ಲ. ಅಂದಂಗ ಯವ್ವ, ಇವತ್ತ ಕಬ್ಬಿನ ಪರದಾಗ ನವಿಲ ಗರಿಬಿಚ್ಚಿ ಕುಣದಾಡಾಕತೈತ್ರಿ. ಯವ್ವ ಬಿತ್ತು ಬೇ, ಆ ಕುಣ್ಯಾಕತ್ತಿದ್ದ ನವಿಲ ಹಳ್ಳಕ್ಕೆ ಬಿತ್ತ, ಮಣಿ ಮುರಿತ, ಮಣಿ ಮುರಿದ ಮೂರಾ ಬಟ್ಟಿ ಮಾಡ್ತೀವಿ.